ಟೋಲ್ ನಿರ್ವಹಣೆ, ಸುಂಕ ವಸೂಲಿಗೆ ಹೊಸ ಕಂಪನಿ ಹೆಜಮಾಡಿಗೆ ವಕ್ಕರಿಸಿದ್ರೂ ಕೂಡ ಹಳೆಯ ಸಮಸ್ಯೆಗಳು ಜೀವಂತವಾಗಿದೆ. ಕಳೆದ ಸುಮಾರು 10 ದಿನಗಳಿಂದ ಶೌಚಾಲಯ ದುರಸ್ತಿ ಹೆಸರಲ್ಲಿ ಮುಚ್ಚಿದ್ದು ಸಾರ್ವಜನಿಕರು ಸಂಕಷ್ಟ ಎದುರಿಸುವಂತಾಗಿದೆ. ಶೌಚಾಲಯವನ್ನ ಹೈಟೆಕ್ ಮಾಡುವುದಾಗಿ ಬದಲಿ ವ್ಯವಸ್ಥೆ ಕಲ್ಪಿಸದೆ ಶೌಚಾಲಯವನ್ನ ಮುಚ್ಚಿ ಕಾಮಗಾರಿ ಆರಂಭಿಸಲಾಗಿದ್ದು, ಇದೀಗ ಕೆಲ ದಿನಗಳಿಂದ ಕಾಮಗಾರಿ ಸ್ಥಗಿತಗೊಂಡಿದೆ. ಅಗೆದು ಹಾಕಲಾದ ಅರೆಬರೆ ಶೌಚಾಲಯ ಭೇಟಿ ಸಂದರ್ಭ ಗೋಚರಿಸುತ್ತೆ. ಪುರುಷರು ವಿಧಿ ಇಲ್ಲದೆ ಟೋಲ್ ಪ್ರದೇಶದಲ್ಲಿ ಬಯಲು ಮೂತ್ರ ವಿಸರ್ಜನೆ ನಡೆಸಿದರೆ ಮಹಿಳೆಯರು ತೀರಾ ಸಂಕಷ್ಟ ಎದುರಿಸುವಂತಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ ದಲಿತ ಮುಖಂಡ ಶೇಖರ್ ಹೆಜಮಾಡಿ, ಟೋಲ್ ಕಂಪನಿಗಳಿಗೆ ಕೇವಲ ಜನರಿಂದ ಸುಂಕ ವಸೂಲಿಯೇ ಮೂಲ ಉದ್ದೇಶವಾಗಿರಬಾರದು. ಜನರಿಂದ ಪಡೆಯುವ ಸುಂಕದೊಂದಿಗೆ ಅವರಿಗೆ ನೀಡಲೇಬೇಕಾಗಿದ್ದ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ಕರ್ತವ್ಯವೂ ಹೌದು. ಶೌಚಾಲಯ ದುರವಸ್ಥೆ ಒಂದು ಕಡೆಯಾದ್ರೆ ಅಪಘಾತಕ್ಕೆ ನಾಂದಿಯಾಗುತ್ತಿರುವ ಕೆಟ್ಟು ಹೋದ ಹೆದ್ದಾರಿ ಮತ್ತೊಂದು ಕಡೆ. ಬಹುತೇಕ ಕಡೆ ದಾರಿದೀಪಗಳು ಮರೀಚಿಕೆಯಾಗಿಯೇ ಉಳಿದಿದೆ. ಇದನ್ನೆಲ್ಲ ಪ್ರಶ್ನಿಸಬೇಕಾಗಿದ್ದ ಜನಪ್ರತಿನಿಧಿಗಳು ಮೌನವಾಗಿದ್ದಾರೆ. ಅಧಿಕಾರಿಗಳು ಎಸಿ ರೂಮಲ್ಲಿ ಹಾಯಾಗಿದ್ದಾರೆ. ಇನ್ನೂ ಎಚ್ಚರಗೊಳ್ಳದಿದ್ರೆ ಹೋರಾಟ ನಡೆಸಿ ಬಿಸಿ ಮುಟ್ಟಿಸಬೇಕಾದೀತು ಎಂಬುದಾಗಿ ಎಚ್ಚರಿಸಿದ್ದಾರೆ.
ಈಗಾಗಲೇ ಹೆಜಮಾಡಿ ಇದ್ದು ಪ್ರಮುಖ ಟೋಲ್ ಪ್ಲಾಜಾ. ಇಲ್ಲಿ ಎಲ್ಲ ಸೌಕರ್ಯಗಳು ಬೇಕಿತ್ತು, ಆದರೆ ಆಂಬ್ಯುಲೆನ್ಸ್ ಇಲ್ಲ ಮತ್ತು ನೀರಿನ ಸೌಕರ್ಯ ಇಲ್ಲ. ಇಲ್ಲಿ ಕಾಣ್ತಕ್ಕಂಥ ಟಾಯ್ಲೆಟ್ ಈಗಾಗಲೇ 20 ದಿನಗಳಿಂದ ರಿಪೇರಿ ಆಗ್ತಾ ಉಂಟು. ಈ ತನಕ ಸಾರ್ವಜನಿಕ ದಕ್ತಾ ಇಲ್ಲ ಅದು. ಇದು ದೊಡ್ಡ ಸಮಸ್ಯೆ. ಇದನ್ನು ಇನಿಷಿಯೇಟ್ ತಗೊಂಡು ಅವರು ಮಾಡಬೇಕಿತ್ತು, ಅದನ್ನು ಕೂಡ ಮಾಡಿಲ್ಲ ಅವರು. ಹಾಗಾಗಿ ಎಲ್ಲ ವಿಧದಲ್ಲಿ ಕೂಡ ಇವತ್ತು ಮೂಲ ಸೌಕರ್ಯ ಒದಗಿಸಲಿಕ್ಕೆ ಟೋಲ್ ಪ್ಲಾಜಾಗಳು ವಿಫಲ ಆಗಿದೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಹಾಗಾಗಿ ಮುಂದಿನ ಹೋರಾಟದಲ್ಲಿ ಸರ್ಕಾರ ಕೂಡ ಇದನ್ನು ಮತ್ತು ಜನಪ್ರತಿನಿಧಿಗಳು ಇದನ್ನು ಗಮನಿಸುವುದರ ಮೂಲಕ ಆದಷ್ಟು ಬೇಗ ಮೂಲಸೌಕರ್ಯವನ್ನು ಒದಗಿಸಬೇಕು ಮತ್ತು ಟೋಲ್ ಸಂಗ್ರಹದಲ್ಲಿ ವಿನಾಯಿತಿಯನ್ನು ಕೊಡಬೇಕು. ಈಗಾಗಲೇ 20 ದಿನದಿಂದ ಈ ಟಾಯ್ಲೆಟ್ ಏನುಂಟು ಅದು ರಿಪೇರಿ ಆಗ್ತಾ ಉಂಟು. ಇಲ್ಲಿ ಜೆಂಟ್ಸ್ ಟಾಯ್ಲೆಟ್ ರಿಪೇರಿ ಆಗ್ತಾ ಉಂಟು. ಎಲ್ಲರೂ ಕೂಡ ಇಲ್ಲಿ ಬಂದವರು ಜೆಂಟ್ಸ್ ಎಲ್ಲ ಲೇಡೀಸ್ ಟಾಯ್ಲೆಟ್ಗೆ ಹೋಗ್ತಾ ಇದ್ದಾರೆ. ನಾಳೆ ಏನಾದರೂ ಅಲ್ಲಿ ಸಮಸ್ಯೆ ಆಗಿಬಿಟ್ರೆ ಈ ಟೋಲ್ ಪ್ಲಾಜಾನೇ ಮೂಲ ಕಾರಣ ಆಗ್ತದೆ ಅದಕ್ಕೆ. ಯಾಕೆಂತ ಹೇಳಿದರೆ ಇವತ್ತು ಲೇಡೀಸ್ ಹೋದಾಗ ಜೆಂಟ್ಸಿಗೆ ಗೊತ್ತಾಗೋದಿಲ್ಲ, ಜೆಂಟ್ಸ್ ಹೋದಾಗ ಲೇಡೀಸು ಗೊತ್ತಾಗ್ತಾಯಿಲ್ಲ. ಇದಕ್ಕೆ ಇಲ್ಲಿ ಯಾರಾದರೂ ಅನ್ನೋದ್ರ ಒಂದು ಅದಕ್ಕೆ ವ್ಯವಸ್ಥೆಗೆ ಅಲ್ಲಿ ನೋಡ್ಕೊಳ್ಳಿಕ್ಕಾದ್ರೂ ಒಂದು ಜನ ಆದರೂ ವ್ಯವಸ್ಥೆ ಮಾಡಬೇಕಾದ್ರೆ ಅದನ್ನು ಕೂಡ ಈ ಟೋಲ್ ಪ್ಲಾಜಾದವರು ಮಾಡಿಲ್ಲ. ಇದು ಖಂಡನೀಯ. ಮತ್ತು ಮುಂದೆ ಈ ಬಗ್ಗೆ ಏನಾದರೂ ಸಮಸ್ಯೆ ಆದರೆ ಟೋಲ್ ಪ್ಲಾಜಾದವರು ಇದಕ್ಕೆ ಮೂಲ ಹೊಣೆ ಆಗ್ತಾರೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ.